মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ತೊಂಬತ್ತೇಳು. ಹಿಂದಿನ ಧ್ವನಿಯಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಶರತ್ಚಂದ್ರನ ಮಧ್ಯದಲ್ಲಿ ವಾದ ವಿವಾದಗಳು ನಡೀತಾ ಇತ್ತು. ಸ್ವಾಮೀಜಿ ಹೇಳ್ತಾರೆ, ಕೇವಲ ಬ್ರಹ್ಮಚರ್ಯ ಸಾಧನೆ, ಕಟ್ಟುನಿಟ್ಟಾದ ಬ್ರಹ್ಮಚರ್ಯ ಸಾಧನೆ ಮಾಡೋದ್ರಿಂದ ಇಂತಹ ತೀಕ್ಷ್ಣವಾದಂತಹ ಮೇಧಾಶಕ್ತಿ ಬರೋದಕ್ಕೆ ಸಾಧ್ಯ ಅಂತ. ಎಷ್ಟಿದ್ರೂ ಅವನು ಹೇಳ್ದ, ಕೇವಲ ಬ್ರಹ್ಮಚರ್ಯ ಸಾಧನೆ ಮಾಡೋದ್ರಿಂದ ನಾನು ಒಪ್ಕೊಳ್ಳೋದಿಲ್ಲ, ಇನ್ನೇನೋ ವಿಶೇಷ ಇರಲೇಬೇಕು ಅಂತ. ಅದಕ್ಕೆ ಸ್ವಾಮೀಜಿ ಏನು ಮರು ಉತ್ತರ ಕೊಡದಲ್ಲೇ ಇದ್ದದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿಯವ್ರ ಜೀವನದಲ್ಲಿ ಈ ಥರದ ಘಟನೆ ಘಟನೆಗಳು ಅದೆಷ್ಟೋ ನಡೀತಿತ್ತು. ಇದರೆಲ್ಲದರಲ್ಲಿ ಒಂದು, ಮುಂದೆ ಅವರು ಬೆಳಗಾವಿಗೆ ಬಂದಾಗ ಹಾಗೆ ಮತ್ತೆ ಕೆಲವರನ್ನ ಅವರ ಜೀವನದ ಇತರ ಸಂದರ್ಭದಲ್ಲೂ ನಾವು ಇದನ್ನು ಗಮನಿಸ್ಬೋದು. ಸ್ವಾಮೀಜಿ ತಮ್ಮ ಗುರುಭಾಯಿಗಳೊಂದಿಗೆ ಈ ವೇಳೆಗಾಗಲೇ ಸಾಕಷ್ಟು ಸಮಯವನ್ನು ಕಳೆದಿದ್ದಾರೆ. ಅಖಂಡಾನಂದರಂತೂ ಬಾರಾನಗೋರನ್ನ ಬಿಟ್ಟಾಗ್ನಿಂದಲೂ ಕೂಡ ಅವರ ಜೊತೆಗಾರರಾಗಿಯೇ ಇದ್ಬಿಟ್ರು. ಈಗ ಹಲವಾರು ತೀರ್ಥಕ್ಷೇತ್ರಗಳನ್ನು ಸಂದರ್ಶನ ಮಾಡಿದ್ರು, ತೀವ್ರ ಆಧ್ಯಾತ್ಮಿಕ ಸಾಧನೆಗಳನ್ನು ನಡೆಸಿ ಆಮೇಲೆ ಸ್ವಾಮೀಜಿಯ ಮನಸ್ಸು ಬೇರೆ ಕಡೆ ರೀತಿಯಲ್ಲಿ ಚಿಂತಿಸೋದಕ್ಕೆ ಆರಂಭವಾಯಿತು. ಮಠದ ಹಾಗೆ ಸೋದರ ಸನ್ಯಾಸಿಗಳೊಂದಿಗಿನ ಬಂಧನಗಳನ್ನು ತಾತ್ಕಾಲಿಕವಾಗಿ ಕಡಿದುಕೊಳ್ಬೇಕು ಅಂತ ಸ್ವಾಮೀಜಿ ನಿರ್ಧಾರ ಮಾಡಿದ್ದಾರೆ. ಅವರ ಮನಸ್ಸು ಬಾರಾನಗೋರಿಂದ ಹೊರಟುಬಿಟ್ಟಿದೆ. ಆದರೆ ಈ ಗುರುಭಾಯಿಗಳೆಲ್ಲರೂ ಅವರ ಜೊತೆಗೇ ಇದ್ದು ಮತ್ತೆ ಸೇರಿದ್ದಾರೆ. ಹಾಗಾಗಿ ಇವರೆಲ್ಲರಿಂದ ಬಿಡಿಸ್ಕೊಂಡು ತಾವು ಏಕಾಂಗಿಯಾಗಿ ಮುಂದೆ ಹೋಗಬೇಕು ಅನ್ನೋದು ಸ್ವಾಮೀಜಿ ದೃಢ ನಿಶ್ಚಯ. ಹಿಮಾಲಯದ ಗುಹೆಯಲ್ಲಿ ಕುಳಿತುಕೊಂಡು ಸಮಾಧಿ ಸುಖವನ್ನು ಅನುಭವಿಸ್ತಾ ಯೋಗವು ಅಂಥ ಯೋಗ ತಮಗಿಲ್ಲ ಅನ್ನೋದು ಈಗಾಗಲೇ ಸ್ವಾಮೀಜಿಗೆ ಗೊತ್ತಾಗಕ್ಕೆ ಪ್ರಾರಂಭವಾಗ್ಬಿಟ್ಟಿದೆ. ಕಡೆಗೆ ಒಂದು ದಿವಸ ಅವರು ತಮ್ಮ ಗುರುಭಾಯಿಗಳ ಜೊತೆ ಮಾತಾಡ್ತಾ ಹೇಳ್ತಾರೆ, ನಾನೀಗ ಇಲ್ಲಿಂದ ಏಕಾಗಿಯಾಗಿ ಹೊರಡಲಿದ್ದೇನೆ. ನನಗೆ ನನ್ನ ಮುಂದಿನ ಕಾರ್ಯಯೋಜನೆ ಏನು ಅನ್ನೋದು ತಿಳಿದು ಬಂದಿದೆ. ನನ್ನನ್ನು ನೀವ್ಯಾರು ಎಲ್ಲಿಗೂ ಕೂಡ ಹಿಂಬಾಲಿಸ್ಕೊಂಡು ಬರಬಾರ್ದು ಅಂತ ಖಡಾಖಂಡಿತವಾಗಿ ಹೇಳಿಬಿಟ್ರು. ಆದರೆ ಅವರು ಹೀಗೆ ತಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋಗೋದು ಅವರ ಗುರುಭಾಯಿಗಳಿಗಾದರೂ ಸ್ವಲ್ಪವೂ ಇಷ್ಟ ಇಲ್ಲ.
ಅವರ ಸ್ನೇಹಿತ, ಮಾರ್ಗದರ್ಶಕ, ಗುರು ಎಲ್ಲವೂ ಈಗ ಸ್ವಾಮೀಜಿನೇ. ಅಖಂಡಾನಂದರಂತೂ ಸ್ವಾಮೀಜಿ ಹೀಗೆ ಹೇಳಬಹುದು ಅಂತ ಹೆದರ್ಕೊಂಡೇ ಇದ್ರು. ತಮ್ಮ ಪ್ರಾಣ ಸಮಾನರಾದಂತಹ ಸ್ವಾಮೀಜಿಯನ್ನು ಬಿಟ್ಟುಕೊಡೋದಕ್ಕೆ ಅವ್ರು ಹೇಗೆ ತಾನೇ ಒಪ್ಕೊಳ್ತಾರೆ? ಅಲ್ದಲೆ ನರೇಂದ್ರನ ಯೋಗಕ್ಷೇಮದ ಹೊಣೆ ನಿನ್ನದು, ನರೇಂದ್ರ ನರೇಂದ್ರನ ಯೋಗಕ್ಷೇಮದ ಹೊಣೆ ನಿಂದು ಅಂತ ಕೂಡ ಈಗಾಗಲೇ ಶಾರದಾ ಮಾತೆಯವರು ಅಖಂಡಾನಂದರಿಗೆ ಹೇಳಿ ಆಗಿದೆ. ಶ್ರೀಮಾತೆಯವರು ಬೇರೆ ವಿಶೇಷವಾಗಿ ಹೇಳಿದ್ದು ಅಖಂಡಾನಂದರಿಗೆ ನೆನಪಾಯಿತು. ಹಾಗಾಗಿ ಅಖಂಡಾನಂದರು ಈಗ ಅವರನ್ನು ಏನಾದರೂ ಮಾಡಿ ತಡಿಬೇಕು ಅಂತ ಒಂದು ನೆಪ ತೆಗೆದ್ರು. ನರೇನ್, ನೀನು ಕರ್ದಿಯಲ್ಲ ಅಂತ ನಾನು ಮಧ್ಯ ಏಷ್ಯಾಗೆ ಹೋಗೋ ಕಾರ್ಯಕ್ರಮ ಬಿಟ್ಟು ಬಾರಾನಗರಿಗೆ ಬಂದೆ. ಈಗ ನೀನು ನೋಡಿದ್ರೆ ನನ್ನನ್ನು ಬಿಟ್ಟು ಹೊರಟು ಹೋಗ್ತಿದೆಯಲ್ಲ ಅಂತ ನೆಪ ಹುಡುಕಿದ್ರು. ಆದರೆ ಸ್ವಾಮೀಜಿ ಈ ವಾದವನ್ನು ಒಮ್ಮೆಗೆ ತಳ್ಳಿ ಹಾಕ್ಬಿಟ್ರು. ನೋಡು ನೋಡು, ಸೋದರ ಸನ್ಯಾಸಿಗಳ ಸಂಘ ಅನ್ನುವಂಥದ್ದು ಆಧ್ಯಾತ್ಮಿಕ ಸಾಧನೆಗೆ ಒಂದು ಪ್ರತಿಬಂಧಕವಾಗದಪ್ಪ. ಈಗ ನೀನೇ ನೋಡು, ನೀನು ಟೆಹರಿಯಲ್ಲಿ ಕಾಯಿಲೆ ಬಿದ್ದದ್ರಿಂದ ತಾನೇ ನನಗೆ ಸಾಧನೆಯಲ್ಲಿ ತೊಡಕೋದಕ್ಕೆ ಬರೋದಕ್ಕೆ ಸಾಧ್ಯವಾಯಿತು. ನನ್ನನ್ನು ತೊಡಗಿಸ್ಕೊಂಡು ನಿನ್ನ ನೋಡೋಕ್ಕೂ ಬರೋಕ್ಕಾಗ್ದಲೇ ಇದ್ದದ್ದು ಅದಕ್ಕೆ ಅಲ್ವೇನು? ಈ ಸೋದರ ಸನ್ಯಾಸಿಗಳು ಅನ್ನುವ ಮಾಯಾಪಾಶವನ್ನು ಕತ್ತರಿಸಿ ಹಾಕಿದ್ರೆ ಆಧ್ಯಾತ್ಮಿಕ ಸಾಧನೆ ಅಸಾಧ್ಯವಾಗ್ಬಿಡತ್ತಪ್ಪ. ಹಾಗಾಗಿ ಇದೆಲ್ಲದನ್ನು ಕಿತ್ತು ಬಿಸಾಕಬೇಕು. ನಾನು ಸಾಧನೆ ಮಾಡಬೇಕು ಅಂತ ಹೊರಟಾಗ್ಲೆಲ್ಲ ಶ್ರೀರಾಮಕೃಷ್ಣರು ಏನಾದರೂ ಒಂದು ಅಡ್ಡಿಯನ್ನು ತಂದು ಕೊಡ್ತಾ ಇದ್ದಾರೆ. ಇನ್ನು ನಾನು ಹೊರಟು ಬಿಟ್ಟೆ. ನಾನು ನಾನು ಒಬ್ಬನೇ ಹೋಗ್ತೇನೆ. ಎಲ್ಲಿಗೆ ಹೋಗ್ತೇನೆ, ಎಲ್ಲಿರ್ತೀನಿ ಅನ್ನೋದು ಆ ಯಾರಿಗೂ ಹೇಳೋದಿಲ್ಲ. ಅಖಂಡಾನಂದರು ಅದನ್ನೊಂದು ಸವಾಲಿನ ಹಾಗೆ ಪರಿಗಣಿಸಿ ಅರ್ಧ ಹಾಸ್ಯವಾಗಿ ನೋಡ್ತಾ ಹೇಳ್ತಾರೆ, ಇರಲಿ ಇರಲಿ ನರೇನ್, ನೀನು ಪಾತಾಳ ಲೋಕಕ್ಕೆ ಹೋದರೂ ಸರಿ, ನಾನು ನಿನ್ನನ್ನು ಪತ್ತೆ ಹಚ್ಚದ ಬಿಡೋದಲೇ ಇರೋದಿಲ್ಲ, ನೋಡ್ತಾ ಇರು ಅಂದರು. ಕಡೆಗೆ ಸಾವಿರದ ಎಂಟುನೂರ ತೊಂಬತ್ತೊಂದರ ಜನವರಿ ಕೊನೆಯ ವಾರದಲ್ಲಿ ಒಂದು ದಿನ ಸ್ವಾಮೀಜಿ ತಮ್ಮ ಗುರುಬಾಯಿಗಳಿಗೆ ವಿದಾಯವನ್ನು ಹೇಳಿ ಎಲ್ಲಿಗೆ ಅಂತ ತಿಳಿಸ್ದಲೇ ಮೀರತ್ತಿನಿಂದ ಈಗ ಏಕಾಂಗಿಯಾಗಿ ಸ್ವಾಮೀಜಿ ತಮ್ಮ ಪ್ರಯಾಣವನ್ನು ಬೆಳೆಸಿದ್ದಾರೆ. ಎಲ್ಲಿ ಹೋದರು ಅನ್ನೋದು ಮುಂದೆ ಗೊತ್ತಾಗತ್ತೆ. ಇಲ್ಲಿಗೆ ಹಿಮವಂತನ ಮಡಿಲಲ್ಲಿ ಅನ್ನುವಂತಹ ಅಧ್ಯಾಯ ಕೊನೆಗೊಳ್ತದೆ. ವೀರಸನ್ಯಾಸಿ ವಿವೇಕಾನಂದರ VeerasanyasiVivekananda ಅನ್ನುವಂತಹ ಪುಸ್ತಕದ ಕೊನೆಯ ಅಧ್ಯಾಯವನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಅಧ್ಯಾಯ ಇಪ್ಪತ್ತೆರಡು, ವಿಶ್ವದ ವೈಶಾಲ್ಯದೆಡೆಗೆ. ಜಯರಾಮಕೃಷ್ಣ.